ಹ್ಞೂ ಹ್ಞೂ
ಫ್ರೆಂಡ್ಸ್, ನಾನು ಇವಾಗ ತೋರಿಸ್ತಾ ಇದ್ದೀನಿ. ನಾನು ಫಸ್ಟ್ ತೋರಿಸೋದು ಇದು ಎಲ್ಸಾ ಅನ್ನ ಜೋಮೆಟ್ರಿ ಪೆನ್ಸಿಲ್ ಎಲ್ಲ ಸಿಗುತ್ತೆ ನಮಗೆ. ಓದು ಬರೆಯೋದು ಎಲ್ಲ ಇರುತ್ತೆ ಇದರಲ್ಲಿ. ಈಗ ನಾನು ಮೊದಲೇ ತೆಗಿಬೇಕಾಗಿದ್ದು ಜೋಮೆಟ್ರಿ.
ಜಾಮಿಟ್ರಿ ಮಾಡ್ರಿ.
ನೋಡಿ, ಖಾಲಿಗಳಿಗೆ ಎಷ್ಟು ಚೆನ್ನಾಗಿದೆ ಇದೆ. ನಾನೀಗ ಇಲ್ಲಿರೋ ಐಟಮ್ಸ್ ಹಾ, ನೀನು ಅದನ್ನು ಕೇಳಬೇಕಿತ್ತು.
ಜಾಮಿಟ್ರಿ.
ಹಾಂ ಹಾಂ ಹೇಳು ಹೇಳು.
ನೋಡಿ, ಈಗ ನಾನು ಫಸ್ಟ್ ಇಡ್ತಾ ಇದ್ದಿದ್ದು ಇದೇನಿದು ನೋಡೋಣ ಬನ್ನಿ.
ನೀವೀಗ ಎಲ್ಲಿ ಹೋಗಿದ್ರೆ ಅದೆಲ್ಲ ಹೇಳಬೇಕು. ಸಾನ್ವಿ, ಸಾನ್ವಿ, ಎಲ್ಲಿ ಹೋಗಿದ್ದೆ ಹೇಳಬೇಕು.
ನಾನೀಗ ಯಾವ ಕಡೆಗೆ ಹೋಗಿದ್ದೆ ಅಂದ್ರೆ
ಇಲ್ಲಿ ನೋಡ್ಕೊತ ಹೇಳು.
ನಾನೀಗ ಯಾವ ಕಡೆಗೆ ಹೋಗಿದ್ದೆ ಅಂದ್ರೆ ಜಾತ್ರೆಗೆ ಹೋಗಿದ್ದೆ. ಜಾತ್ರೆಲಿ ಈ ಥರದ್ದೆಲ್ಲ ಸಿಕ್ಬಿಡ್ತು, ಅದಕ್ಕೆ ನಾನು ತಗೊಂಡೆ.
ಚಾರು ಡಾಕ್ಟರ್ ಕಿಟ್ ಕೇಳಿದ್ಲು.
ನೋಡಿ, ಚೆನ್ನಾಗಿದೆ.
ಅಡುಗೆದು. ಇದನ್ನ ಒಂದು ನಮ್ಮ ಮನೆಗೆ ಕಡಿಮೆ ಅಂದ್ರೆ ಒಂದು ಐದಾರು ಪೀಸ್ ಬಂದಿರ್ಬೋದು ಒಂದೊಂದು ವೆರೈಟಿದು.
Two pencils. Next.
ಚಾರು, ಈ ಕಡೆ ನೋಡಮ್ಮ.
And mender.
ಚಾರು ಸಿಟ್ಟು ಬಂತು.
Mender. Next four and crayons. ಇದನ್ನ ನಾವು ಇದೆರಡು ಕ್ಲೀನ್ ಆಗಿದೆ. ಈಗ ಸೆಕೆಂಡ್ ಒನ್. ಈಗ
ಏ ಏ ಏ.
ನೋಡಿ, ಇದು ಎಣ್ಣೆ, ಇದು ಮಿಕ್ಸಿ. ಮಿಕ್ಸಿ ಎಲ್ಲ ಬಂದ್ಬಿಟ್ಟಿದೆ. ಮಿಕ್ಸಿ ಇದೇನಿದು? ಇದು ಲಂಚ್ ಬಾಕ್ಸ್. ಇವೆಲ್ಲ ನಮಗೆ ಅಡ್ಗೆಗೆ ಬೇಕಾಗಿರುವಂತಹ ಸಾಮಗ್ರಿಗಳು. ಈ ಕಡೆ ಹಿಂದ್ಗಡೆ ಕೆಲವೊಂದು ಡಿಸೈನ್ ಇದೆ.
ಕೊಡಿಸ್ತೀನಿ, ನಾಳೆ ಕೊಡಿಸ್ತೀನಿ. ನಾಳೆ ಹೋಗೋಣ ಮತ್ತೆ, ನಾಳೆ ಹೋಗೋಣ.
ಮತ್ತೆ ಇದೆ ಜಾತ್ರೆ.
ಹಾ.
ನೋಡಿ ನೋಡಿ, ಈ ಕಡೆಗೆಲ್ಲ.
ದುಡ್ಡು ಮೇಲಿಂದ ಉದ್ರತ್ತೆ ಮತ್ತೆ. ನಾಳೆ ಹೋಗೋದು ಜಾತ್ರೆಗೆ.
ನೋಡಿ, ಈ ಕಡೆ ಬರ್ಗರ್ ಕಾಣಿಸ್ತಾ ಇದೆ. ಬರ್ಗರ್ ಇದೆ ಅನ್ಸುತ್ತೆ. ಇವಾಗ ಓಪನ್ ಮಾಡ್ತಿದ್ದೀನಿ. ಏ, ಓಪನ್ ಮಾಡಿದೆ ನೋಡಿ. ಮೊದಲು ಇದು ಎಣ್ಣೆ. ಇರು, ನಾನು ಕೊಡ್ತೀನಿ. ಇದು ಕಪ್ ಅಂಡ್ ಇದು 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 ಇದು.
ಇಲ್ಲೇನೂ ಇಲ್ಲ.
ಸಾನ್ವಿ, ಚಾರು, ನೀನು ತೋರ್ಸ್ ಮಗನೇ. ಹೇಳು, ನೀನು ಹೇಳು. ಹಾಯ್ ಫ್ರೆಂಡ್ಸ್ ಹೇಳು.
ಹಾ, ಇದು ಮಿಕ್ಸಿ ಮಿಕ್ಸಿ.
ರಜತ್, ಕಾರ್ ತೋರ್ಸು, ಕಾರ್ ತೋರ್ಸು, ತೋರ್ಸು.
ಖಾಲಿದೆಲ್ಲ ಕೊಟ್ಬಿಟ್ಟಿದ್ದಾರೆ ಇವ್ರು. ನೋಡಿ, ಇವರು ಖಾಲಿದೆಲ್ಲ ಕೊಟ್ಟಿದ್ದಾರೆ.
ನೋಡ್ರಿ, ಹ್ಯಾಮಾರ್ಸ್ಬಿಟ್ಟಿದ್ದಾರೆ. ಸಾನ್ವಿ ಕಣ್ಣಿಡ್ಬಿಟ್ಲು. ಖಾಲಿದೆಲ್ಲ ಕೊಟ್ಟಿದ್ದಾರೆ. ಅದು ಮೋಸ್ಟ್ಲಿ ಮಸಾಲಾ ಪೌಡರ್ ಇರ್ಬೇಕು.
ಮಸಾಲ ಪೌಡರ್ ಇದು.
ಹಾ.
ಓ, ಇದು ನನಗೂ ಮರ್ತಾ ಹೋಯ್ತು. ಇದು ಮಿಕ್ಸಿ. ಇದು ಜೋಡಿ ಇದೆ. ಹಾಗೆ ಇದು ಇದ್ರ ಕ್ಯಾಪು. ಇದು ಮಿಕ್ಸಿ, ಗೊತ್ತಿರಲಿಲ್ಲ. ಇದು ಮಸಾಲೆ ಪೌಡ್ರು. ಚಾರ್ಜಿ ತೆಗಿಬೇಡ, ತೆಗಿಬೇಡ.
ಸಾನ್ವಿ.
ನೋಡಿ, ಇದು.
ಬಾ ಮಗ, ಇಲ್ಲಿ ಬಾ, ಇಲ್ಲಿ ಬಾ.
ಇದು
ಮುಗೀತು, ಒಂದು ವಿಕೆಟ್.
ಇಂಪಾರ್ಟೆಂಟ್.
ನೆಕ್ಸ್ಟ್ ನೋಡ್ಕೊಳ್ಳಿ, ಇದು
ಮಾತಾಡ್ಬೇಡ, ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ. ಏನು?
ಏನಾದ್ರೂ ನಿಮಗೆ ಇಷ್ಟ ಬಂದಿದ್ದೆಲ್ಲ ಹಾಕ್ಬೋದು. ಇದು ಲಂಚ್ ಬಾಕ್ಸು.
ಆಮೇಲೆ?
ಯಾರಾದ್ರೂ ಇದಕ್ಕೆ ಚಟ್ನಿ. ಈಗ ನಾವು ನಿಜವಾದ ಇವತ್ತು ನಮ್ಮ ಮನೇಲಿ ಗೃಹ ಪ್ರವೇಶ ಹಂಗೆ ಹಿಂಗೆ ಇತ್ತು ಅನ್ನಿ. ಈ ಕಡೆ ನಾವು ಈಗ ಆಟಕ್ಕೆ ಇಟ್ಕೊಂಡಿರೋದು ಪ್ರಸಾದಕ್ಕೂ ಹಾಕೋಬಹುದು.
ಓಹೋ ಹೋ, ಮೊನ್ನೆ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶ ಕರ್ಕೊಂಡೋಗಿದ್ದೆ, ಅದಕ್ಕೆ ಆ ಪ್ರಸಾದ ನೆನಪಾಗ್ಬಿಟ್ಟಿದ್ದೆ ರಾಣಿಗೆ.
ನೋಡಿ, ಈ ಕಡೆ ಜಾಮೆಟ್ರಿ ಒಂದು, ಇವೆರಡು ಸೇರಿ ಒಂದಾಗಿದೆ.
ಹಾಂ.
ಇದು ಎರಡನೇದು. ನನಗೆ ಎರಡು ಸಾಮಗ್ರಿ, ಯಾಕಂದ್ರೆ ಇದು ಸ್ಕೂಲ್ಗಂತ ಇಟ್ಕೊಂಡಿದ್ದೀನಿ. ಸ್ಕೂಲ್ ತಗೊಂಡು ಇದನ್ನ ಸ್ಕೂಲ್ ತಗೊಂಡೋದ್ರೆ ಮನೇಲಿ ಆಟಕ್ಕೆ ಏನು ಇರಲ್ಲ ಅಂತ ನಾನು ಟೂ ತಗೊಂಡೆ. ಹಾಗೆ
ಕೊಡಿಸ್ತೀನಿ. ಇವಾಗ ಎಲ್ಲಿ ಹೋಗೋದು?
ಈಗ ನಾನು ಫುಲ್ ತೆಗಿತೀನಿ.
ಎಲ್ಲಿ? ಈ ಕಡೆ ತಿರುಗಿ, ಈ ಕಡೆ ತಿರುಗಿ ಹೇಳು.
ಇದು ನೋಡಿ,
ಏನು ಬೇಕು, ಏನು ಬೇಕು? ನೋಡ್ರಿ, ಚಾರು ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳೆ.
ಜಾಮೆಟ್ರಿ ಅಂತೆ. ಇದು ನಮಗೆ ಸಾರು ಗೀರು ಏನಾದ್ರು ಮಾಡ್ಕೊಳ್ಳೋದಕ್ಕೆ. ಈಗ ಈ ಕಡೆ
ಜಾತ್ರೆಯಿಂದ ಬಂದು ಜಾಕೆಟ್, ಸ್ವೆಟರ್ಸ್ ಎಲ್ಲ ಹೆಂಗೆ ಎಸ್ತಿದ್ದಾರೆ ನೋಡ್ಬೋದು. ಗೋಡೆ ಪೇಂಟ್ ತುಂಬಾ ಚೆನ್ನಾಗಿ ಮಾಡ್ತಾರೆ ಮಕ್ಕಳು.
ನೋಡಿ ಫ್ರೆಂಡ್ಸ್, ಇದಂತೂ ಟೇಪ್ ಎಲ್ಲ ಹಾಕೊಟ್ಟಿದ್ದಾರೆ.
ಏ ರಜತ, ಕಾರ್ ತೋರ್ಸ್ ಮಗನೇ.
ನನಗೆಲ್ಲ ಬಿಚ್ಚಕ್ಕೆ ಬರಲ್ಲ,
ಎಲ್ಲ ಕಾರಲ್ಲಿ ಇಟ್ಟೆ?
ಬಿಚ್ಚಕ್ಕೆ ಬರಲ್ಲ. ಆ ತರದೆಲ್ಲ ಕೊಟ್ಬಿಟ್ಟಿದ್ದಾರೆ.
ಎಲ್ಲನ ಆ ಕವರಿಗೆ ಹಾಕಿ ತೆಗ್ದಿಡಕ್ ಅಡ್ಡಿಲ್ಲ ಇನ್ನ, ಸಾಕು.
ಈ ಕಡೆ ನೋಡಿ ನೋಡಿ ನೋಡಿ, ಇದು ಆರೆಂಜ್ ಎರಡು 4
ಇಲ್ಲಿ ಇಲ್ಲಿ ನೋಡ್ತಾ ಮಾತಾಡಿ. ಕಾರ್ ನೋಡ್ರಿ, ರಜತ್ ಕಾರು.
3 3 ಇದೆ.